ಹಣವನ್ನು ಮಧ್ಯದಲ್ಲಿ ಹಿಂಪಡೆದುಕೊಂಡ್ರೆ ಬಡ್ಡಿ ದರವನ್ನು ಹೇಗೆ ಲೆಕ್ಕ ಹಾಕಲಾಗುತ್ತದೆ? ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. EPFO PF money withdrawal interest. ಉದ್ಯೋಗಿಗಳ ಭವಿಷ್ಯ ನಿಧಿ ದೀರ್ಘಾವಧಿಯ ಸುರಕ್ಷಿತ ಉಳಿತಾಯ ಯೋಜನೆ ಆಗಿದ್ದು, ಉದ್ಯೋಗಿ ಮತ್ತು ಉದ್ಯೋಗದಾತರಿಂದ ತಿಂಗಳಿಗೆ ಮಾಡಲಾಗುವ ಕೊಡುಗೆಗಳ ಮೇಲೆ ಸರ್ಕಾರ ಪ್ರತಿ ವರ್ಷ ಬಡ್ಡಿ ದರಗಳನ್ನು ಘೋಷಿಸುತ್ತದೆ. ಆದರೆ ಹಲವಾರು ಬಾರಿ ತುರ್ತು ಅವಶ್ಯಕತೆ ಉಂಟಾದಾಗ ವರ್ಷದ ಮಧ್ಯದಲ್ಲೇ PF ಹಣವನ್ನು ಹಿಂಪಡೆದುಕೊಳ್ಳಲಾಗುತ್ತದೆ. ಈ ಸಂದರ್ಭದಲ್ಲಿ ಬಡ್ಡಿ ಲೆಕ್ಕಾಚಾರ ಹೇಗೆ ನಡೆಯುತ್ತದೆ ಎಂಬ ಗೊಂದಲ ಬಹುತೇಕರಲ್ಲಿ ಕಾಣಿಸಿಕೊಳ್ಳುತ್ತದೆ. EPFO ಪ್ರತಿ ಹಣಕಾಸು ವರ್ಷದ ಅಂತ್ಯದಲ್ಲಿ ಬಡ್ಡಿ ದರವನ್ನು ನಿಗದಿಪಡಿಸುತ್ತದೆ. ಆದರೂ ಬಡ್ಡಿಯ ಲೆಕ್ಕಾಚಾರವನ್ನು ಪ್ರತಿ ತಿಂಗಳ ಕೊನೆಯ ಬ್ಯಾಲೆನ್ಸ್ ಆಧರಿಸಿ ಮಾಡಲಾಗುತ್ತದೆ. ಪ್ರಸ್ತುತ EPF ಬಡ್ಡಿ ದರವು 8.25% ಆಗಿದ್ದು, ತಿಂಗಳಿಗೊಮ್ಮೆ ಲೆಕ್ಕ ಹಾಕಿದ ಬಡ್ಡಿ ಮೊತ್ತ ವರ್ಷಾಂತ್ಯದಲ್ಲಿ ಒಟ್ಟಾಗಿ ಖಾತೆಗೆ ಜಮಾ ಆಗುತ್ತದೆ. ಇದರಿಂದ ಬಡ್ಡಿ ವರ್ಷಕ್ಕೆ ಎಂದರೂ ಲೆಕ್ಕಾಚಾರವು ತಿಂಗಳಿಗೊಮ್ಮೆ ಎಂಬುದು ಸ್ಪಷ್ಟವಾಗುತ್ತದೆ. ವರ್ಷದ ಮಧ್ಯದಲ್ಲಿ PF ಹಣವನ್ನು ಹಿಂಪಡೆದರೂ ಬಡ್ಡಿ ಲೆಕ್ಕಾಚಾರ ನಿಲ್ಲುವುದಿಲ್ಲ. ಉದಾಹರಣೆಗೆ, ಆಗಸ್ಟ್ನಲ್ಲಿ ಹಣ ಹಿಂಪಡೆದರೆ ಆಗಸ್ಟ್ಗೂ ಮೊದಲು ಇದ್ದ ಬ್ಯಾಲೆನ್ಸ್ಗೆ ಆಗಸ್ಟ್ವರೆಗೆ ಪೂರ್ಣ ಬಡ್ಡಿ ಲೆಕ್ಕ ಹಾಕಲಾಗುತ್ತದೆ. ಆಗಸ್ಟ್ ನಂತರದಿಂದ ಹೊಸ ಬ್ಯಾಲೆನ್ಸ್ ಅನ್ನು ಪರಿಗಣಿಸಿ ಅದರ ಮೇಲೆ ಮುಂದಿನ ತಿಂಗಳ ಬಡ್ಡಿಯನ್ನು ಗಣನೆ ಮಾಡಲಾಗುತ್ತದೆ. ಇದರಿಂದ ಬಡ್ಡಿ ಕಡಿಮೆಯಾಗುವುದಿಲ್ಲ. ಆದರೆ ಬ್ಯಾಲೆನ್ಸ್ ಕಡಿಮೆಯಾಗಿರುವ ಕಾರಣ ಒಟ್ಟಾರೆಯಾಗಿ ಬರಲಿರುವ ಬಡ್ಡಿಯಲ್ಲಿ ಸ್ವಲ್ಪ ವ್ಯತ್ಯಾಸ ಮಾತ್ರ ಕಾಣಬಹುದು. ಉದಾಹರಣೆಯಾಗಿ, PF ಖಾತೆಯಲ್ಲಿ ಏಪ್ರಿಲ್ನಲ್ಲಿ ರು 2 ಲಕ್ಷ ಇದ್ದು ಆಗಸ್ಟ್ನಲ್ಲಿ 50,000 ಹಿಂಪಡೆದರೆ ಏಪ್ರಿಲ್ನಿಂದ ಜುಲೈವರೆಗೆ 2 ಲಕ್ಷದ ಮೇಲೆ ಬಡ್ಡಿ ಲೆಕ್ಕ ಹಾಕಲಾಗುತ್ತದೆ. ಆಗಸ್ಟ್ ಅಂತ್ಯದ ನಂತರ 1,50,000 ಹೊಸ ಬ್ಯಾಲೆನ್ಸ್ ಮೇಲೆ ಮುಂದಿನ ತಿಂಗಳ ಬಡ್ಡಿ ನಿಗದಿಯಾಗುತ್ತದೆ. ಇದರಿಂದ ಬಡ್ಡಿ ನಷ್ಟವಾಗುವುದಿಲ್ಲ, ಕೇವಲ ಬಡ್ಡಿ ಲೆಕ್ಕಾಚಾರಕ್ಕೆ ಬಳಸುವ ಮೊತ್ತ ಮಾತ್ರ ಕಡಿಮೆಯಾಗುತ್ತದೆ. ಒಟ್ಟಾರೆ EPFO PF ಹಿಂಪಡೆಯುವ ದಿನಾಂಕದಿಂದ ಬಡ್ಡಿಯನ್ನು ನಿಲ್ಲಿಸುವುದಿಲ್ಲ ಎಂಬುದು ಮುಖ್ಯ. ಖಾತೆಯಲ್ಲಿ ಉಳಿದಿರುವ ಹೊಸ ಬ್ಯಾಲೆನ್ಸ್ನ ಮೇಲೆ ಮಾತ್ರ ಬಡ್ಡಿ ಲೆಕ್ಕ ಮುಂದುವರಿಯುತ್ತದೆ. ಆದ್ದರಿಂದ ಮಧ್ಯದಲ್ಲಿ ಹಣ ತೆಗೆದುಕೊಂಡರೂ ಬಡ್ಡಿಯ ಲಾಭ ಸಂಪೂರ್ಣವಾಗಿ ಕಳೆದು ಹೋಗುವುದಿಲ್ಲ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.